Hi friends, welcome back to my channel LK Fashion and Boutique. Small in one Kannada ಅನ್ನಂಗೆ ಆಗುತ್ತೆ, ಬಟ್ ಇದು LK Fashion and Boutique. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಫಾಲ್ಸ್ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಂಗೆ ಫಾಲ್ ಹಾಕ್ತಾಯಿದ್ದೆ, ಹಂಗೆ ವೀಡಿಯೋಸ್ ಮಾಡೋಣ. ಯಾಕೆ ನಾನು ಫಾಲ್ ಹಾಕಿರೋದು ತುಂಬ ಚೆನ್ನಾಗಿ ವೀಡಿಯೋಸ್ ಆ ಚಾನಲಲ್ಲಿ ಹೋಗಿದೆ, ಹಂಗಾಗಿ ಒಂದು ವಿಡಿಯೋ ಹಾಕೋಣ ಇದರಲ್ಲೂ ಕೂಡ ಅಂತ. ಸ್ವಲ್ಪ ಏನಾದರೂ ನಿಮಗೆ ಸೌಂಡ್ ಅನಿಸದೆ ಅದನ್ನ ಇಗ್ನೋರ್ ಮಾಡಿಬಿಡಿ, ಯಾಕೆಂದರೆ ಇಲ್ಲಿ ನಮ್ಮ ಅಂಗಡಿ ಹತ್ರ ತುಂಬಾ ಸೌಂಡ್ ಇರುತ್ತೆ. ಈ ಥರ ಫಾಲ್ಸ್ನ ನೀವು ವಾಶ್ ಮಾಡಿ, ಇವಾಗ ವಾಶ್ನೇ ಮಾಡದೇ ಇರೋಂಥ ಫಾಲ್ಸ್ ಕೂಡ ಬಂದಿದ್ದಾವೆ. ನೀವು ಆ ಥರದಾದರೆ ವಾಶ್ ಮಾಡೋಂಗಿಲ್ಲ, ಬಟ್ ಇದು ವಾಶ್ ಮಾಡಿ ನಾನು ಐರನ್ನ ಮಾಡಿಕೊಂಡು ಹಾಕ್ತಾ ಇರೋವಂಥ ಫಾಲ್ಸು. ಸಿಂಕ್ಲೆಸ್ ಫಾಲ್ ಕೂಡ ಬಂದಿದ್ದಾವೆ ಇವಾಗ, ರೆಡಿ ಸಿಂಕ್ಲೆಸ್ ಫಾಲು. ಆ ಥರದ್ದು ನೋಡಿ, ಅದರ ಸ್ವಲ್ಪ ರೇಟ್ ಜಾಸ್ತಿ ಅಂದ್ಕೊಂಡಿದ್ದೀನಿ. ಇದನ್ನು ನಾವು ನಾರ್ಮಲಾಗಿ ತೊಗೊಳ್ಳೋ ಫಾಲು, ಬಟ್ ಇವಾಗ ಅವಾಗಲಷ್ಟು ಕ್ವಾಲಿಟಿ ಬರಲ್ಲ ಫ್ರೆಂಡ್ಸ್. ಫಾಲ್ಸ್ ಅವಾಗ ಪ್ಯೂರ್ ಕಾಟನ್ ಬರ್ತಾಯಿತ್ತು, ಬಟ್ ಇವಾಗ ಸಿಲ್ಕ್ ಮಿಕ್ಸ್ ಬರ್ತಾಯಿದೆ. ನಾವು ಎಷ್ಟೇ ತೊಳೆದ್ರೂ ಕೂಡ ಅದೇನು ಅಷ್ಟು ಸೊಕ್ಕು ಆ ಥರ ಏನೂ ಆಗೋದಿಲ್ಲ. ನೀವು ಹಂಗೆ ಡೈರೆಕ್ಟಾಗಿ ಹಾಕಿದ್ರೂ ಪರವಾಗಿಲ್ಲ, ಆ ಥರದ ಶಿಂಕ್ ಆಗ್ತಾ ಇಲ್ಲ. ಅದು ನಾನು ತುಂಬಾ ತೊಳೆಯುವಾಗೆಲ್ಲ ಅಬ್ಸರ್ವ್ ಮಾಡ್ತೀನಿ. ನಾನು ಅವಾಗ ಒಂದು ಎಷ್ಟು ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ, ಅವಾಗ ಇರುವಂಥ ಫಾಲ್ಸ್ ಕ್ವಾಲಿಟಿ ಇವಾಗ ಇಲ್ಲ. ಹಂಗಾಗಿ ಈ ಥರ ನಾವು ಬಟ್ ಕಾಟನ್ ಫಾಲೇ ಬೇರೆ, ಅದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅಂದ್ಕೊಂಡಿದ್ದೀನಿ. ವಿಚಾರಿಸಿ ತೊಗೊಂಡ್ರೆ ನಿಮಗೆ ಆ ಥರದ್ದು ಸಿಗುತ್ತೆ ಕಾಟನ್ ಫಾಲು ಇದು. ಬಟ್ ಅಷ್ಟು ಸಿಲ್ಕ್ ಮಿಕ್ಸ್ ಕಾಟನ್ನು ಎಲ್ಲರೂ ಇವಾಗ ಹಾಕೋದೇ ಇದು ಸಿಲ್ಕ್ ಮಿಕ್ಸ್. ಹಾಗಾಗಿ ಇವತ್ತು ನೋಡಿ ಈ ಥರ ಎಡ್ಜಿಗೆ ಸ್ಟಿಚ್ ಮಾಡೋದು ತುಂಬ ಈಸಿ ಫ್ರೆಂಡ್ಸ್. ಅಂದರೆ ಏನು ಗೊತ್ತಾ, ಇದು ಫಾಲ್ಸ್ದು ಹೆಡ್ಜು ಮತ್ತು ಸ್ಯಾರಿ ಎಡ್ಜಿಗೆ ಎರಡನ್ನೂ ಈವನ್ನಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ತಾ ಹೋದರೆ ಸ್ಟಿಚ್ಚು ಚೆನ್ನಾಗಿ ಬರುತ್ತೆ. ಬಟ್ ಈ ಕಡೆದು ಹಾಕ್ತೀವಲ್ಲ, ಇದು ಸ್ವಲ್ಪ ವೇರಿಯೇಷನ್ ಆದರೂ ಸೊಕ್ಕು ಬರೋದು, ಮತ್ತು ಅಲ್ಲಿ ನೆರಿಗೆನೇ ಹತ್ರನೇ ನೀಟಾಗಿ ಕೂರ್ದೇ ಗುಪ್ಪೆ ಥರ ಕೂರೋದು ಆ ಥರ ಆಗ್ಬಿಡುತ್ತೆ. ಹಂಗಾಗಿ ಫಾಲ್ಸ್ ಹಾಕುವಾಗ್ಲಾಗೂ ಕೂಡ ನೀವು ನೀಟಾಗಿ ಹಾಕಬೇಕು. ಇದು ಬಿಗಿನರ್ಸ್ ಕೆಲಸ ಅಂತ ಕೂಡ ಹೇಳ್ಬೋದು. ಬಿಗಿನರ್ಸ್ಗಳು ಈ ಥರ ಫಾಲ್ಸ್ ಹಾಕೊಳ್ಳೋದೆಲ್ಲ ಫಸ್ಟಿಗೆ ಈ ಥರದ್ದೆಲ್ಲ ನೀಟಾಗಿ ಕಲಿತ್ರೆ ತುಂಬಾ ಒಳ್ಳೆ ಫಾಲ್ಸ್ ಹಾಕಿನೇ ಒಳ್ಳೆ ಪ್ರಾಫಿಟ್ನ ಮಾಡ್ಬೋದು ನೀವು. ಒಂದು ಫಾಲ್ಸಿಗೆ ಇವಾಗ ಒಂದು 60 to 70 rupees falls stitching ಇದೆ. ಅದರಲ್ಲಿ ನಿಮ್ಮ ಫಾಲ್ಸ್ ಸ್ಟಿಚಿಂಗು ಇವೆಲ್ಲ ಅಂದರೆ ಜಿಗ್ಜಾಗು ಫಾಲ್ ಸೇರಿ ಒಂದು 100 ರುಪೀಸ್, ಕೆಲವೊಂದು ಕಡೆ 100 ರುಪೀಸ್ವರೆಗೂ ಚಾರ್ಜ ಮಾಡ್ತಾರೆ. ಹಂಗಾಗಿ ನಾನು 70 ರುಪೀಸ್ನ ಬರೀ ಸ್ಯಾರಿಗಾದರೆ 70 ರುಪೀಸ್ ಮಾಡ್ತೀನಿ. ನಾವು ಸೀರೆ ವಿತ್ ಫಾಲ್ ಆದರೆ 50 ರುಪೀಸ್ ಚಾರ್ಜ್ ಮಾಡ್ತೀನಿ. ಅಂದರೆ ಬ್ಲೌಸು ಮತ್ತು ಫುಲ್ ಸೆಟ್ಟಲ್ಲಿ 50 ರುಪೀಸ್ ಚಾರ್ಜ್ ಮಾಡ್ತೀನಿ. ಬರೀ ಸ್ಯಾರಿ ಫಾಲ್ ಆದರೆ 100 rupees, sorry 70 rupees charge ಮಾಡ್ತೀನಿ, ಓಕೆನಾ. ಇವಾಗ ನೋಡಿ ಈ ಥರ ಹಾಕ್ತಾಯಿದ್ದೀವಲ್ವ, ಇದನ್ನು ನಿಮಗೆ ತುಂಬಾ ನೀಟಾಗಿ ಹಾಕಬೇಕು ಫಾಲ್ಸು.
ಇವಾಗ ಹಾಕ್ತಾಯಿದ್ದೀವಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ಅಂದರೆ ತುಂಬ ಈವನ್ನಾಗಿ ಇಟ್ಕೊಂಡು ಒಂದು ಚೂರು ಎಲ್ಲೂ ಕೂಡ ರಿಂಕಲ್ ಬರದೇ ಇರೋ ಥರ ಹಾಕಬೇಕಾಗುತ್ತೆ ಫಾಲು. ಇದು ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ಟೈಲರಿಂಗ್ ಕಲಿಯುವಾಗ ಇವೆಲ್ಲ ಬೇಸಿಕ್, ಇವೆಲ್ಲ ತುಂಬಾ ನೀಟಾಗಿ ಕಲಿಬೇಕು. ಇವಾಗ ಫಸ್ಟಿಗೆ ನಾವು ಬ್ಲೌಸೆಲ್ಲ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ನಾವು ಇದೆಲ್ಲ ಫಾಲ್ಸ್ ಯಾವ ಥರ ಹಾಕೋದು ಸ್ಯಾರಿಗೆ, ಈ ಥರ ಎಲ್ಲ ನಾವು ಹೇಳ್ಕೊಡ್ಬೇಕಾಗತ್ತೆ. ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಏನು ಗೊತ್ತಾ, ಒಂದು ಸಣ್ಣ ಸಣ್ಣ ಕೆಲಸದಲ್ಲೂ ನಾವು ಕಲಿಯೋದು ತುಂಬಾ ಇರುತ್ತೆ. ಇವಾಗ ನಾವು ಎಷ್ಟೇ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇರ್ಬೋದು, ಬಟ್ ಹೊಸ ಹೊಸದು ಹೊಸ ಹೊಸದು ನಾವು ಆ್ಯಡ್ ಮಾಡ್ಕೊತಾನೆ ಇರಬೇಕು ನಮ್ಮ ಕೆಲಸದಲ್ಲಿ. ಹಂಗಾಗಿ ಪ್ರತಿಯೊಂದು ಕೆಲಸನೂ ನಾವು ತುಂಬಾ ಶ್ರದ್ಧೆಯಿಂದ ಕಲಿತ್ರೆ ಎಲ್ಲ ಇದಾಗುತ್ತೆ. ಮತ್ತು ಏನು ಗೊತ್ತಾ, ಈಗ ಒಂದು ಬರೀ ನಿಮಗೆ ಒಂದು ಮಿಷನ್ ಇದ್ದು ಒಂದು ಜಿಗ್ಜಾಗು ಫಾಲು ಮಾಡಿಕೊಟ್ರೆ ನಿಮಗೆ ಎಷ್ಟೊಂದು ದುಡ್ಡನ್ನ ದುಡಿಬೋದು. ನಾನು ಎಷ್ಟೊಂದು ವೀಡಿಯೋಗಳಲ್ಲಿ ನನ್ನ ಹಳೆ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಫಾಲ್ಸ್ ಒಂದು ನೀವೇ ಕೌಂಟ್ ಮಾಡಿ, ಅಟ್ಲೀಸ್ಟ್ ನಿಮ್ಮ ಕಡೆ ಒಂದು ಹಳ್ಳಿ ಕಡೆ ರೂರಲ್ ಅಂದ್ರೂ ಒಂದು 50 ರುಪೀಸ್ ಆದ್ರೂ ತೊಗೊಂಡೇ ತೊಗೋತಾರೆ. ನಾನು ಟೌನಲ್ಲೇ 70 ರುಪೀಸ್ ತೊಗೋತಾ ಇದ್ದೀನಿ. ಇನ್ನು ಹಳ್ಳಿ ಕಡೆ ಗೊತ್ತಿಲ್ಲ ಎಷ್ಟು ತೊಗೋತಾರೆ ಅಂತ, ನಾನು ಹೋಗಿ ವಿಚಾರಿಸಿಲ್ಲ. ಬಟ್ 50 ರೂಪಾಯಿ ಅಂತ ಅಂದ್ರೂ ಲೆಕ್ಕ ಹಾಕಿ ಒಂದು ದಿನದಲ್ಲಿ ಎಲ್ಲ ಕೆಲಸ ಮುಗಿಸಿ ನಾವು ಎಷ್ಟು ಫಾಲ್ಸ್ನ ಹಾಕ್ಬೋದು ಅಂತ ಅದು ಮಾಡೋರಿಗೆ ಗೊತ್ತಿರುತ್ತಲ್ವ. ಈಗ ಒಂದು 50 ರುಪೀಸ್ ಅಂದರೆ ನಾವು ದಿನದಲ್ಲಿ ಒಂದು 500 ಆದರೂ ನಾವು ದುಡಿಯೋ ಕೆಪಾಸಿಟಿ ಅಂತೂ ಇದ್ದೇ ಇರುತ್ತೆ. ಹಂಗಾಗಿ ನಿಮ್ಮ ಎಲ್ಲಿ ಯಾವ ಏರಿಯಾದಲ್ಲಿ ಯಾವ ಥರ ನಿಮಗೆ ಹೋಗ್ತಾ ಇದೆ ಅನ್ನೋದನ್ನ ನೋಡಿಕೊಂಡು ನೀವು ಅದ್ರ ಮೇಲೆ ಅಮೌಂಟು ಡಿಪೆಂಡ್ ಆಗುತ್ತೆ, ಓಕೆನಾ. ಈ ಬ್ಲೌಸ್ದಾಗಿರ್ಬೋದು ಮತ್ತು ವರ್ಕ್ದಾಗಿರ್ಬೋದು ಯಾವುದಾದ್ರೂ ಅಷ್ಟೇ. ಇವಾಗ ನೀವೇನಾದರೂ ವರ್ಕ್ನ ಕಲಿಬೇಕು ಮತ್ತು ಕಟ್ಟಿಂಗ್ನ ಅಂದರೆ ಟೈಲರಿಂಗ್ನ ಕಲಿಬೇಕು ಅಂದರೆ ಖಂಡಿತವಾಗ್ಲೂ ನೀವು ನನ್ನ ಈ ಚಾನಲಲ್ಲಿ ತುಂಬ ಸಲ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಬಟ್ ಈ ವಿಡಿಯೋನಲ್ಲಿ ಹಾಕಲ್ಲ. ನಿಮಗೆ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ನಂಬರು ಚಾನಲಲ್ಲಿದೆ, ತೊಗೊಳ್ಳಿ. ವೀಡಿಯೋಸ್ಗಳಲ್ಲಿ ನಿನ್ನೆ ಮೂರು ದಿನದಿಂದ ಹಾಕಿರೋ ವೀಡಿಯೋಸಲ್ಲೂ ಶೇರ್ನ ಮಾಡ್ತಾಯಿದ್ದೀನಿ. ಇವತ್ತು ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಕೂಡ ಆಯಿತು, ಹಂಗಾಗಿ ಒಟ್ಟು ಒಂದು ಡೇ ಕಳೆಯೋಷ್ಟ್ರೊಳಗೆ ಒಂದು ವೀಡಿಯೋ ಹಾಕ್ತೀನಿ. ನಾನು ಮುಂಚೆನೇ ಹೇಳಿರ್ತಕ್ಕರ ಪ್ರಕಾರ ಒಂಚೂರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಾಲ್ಸು, ಎಲ್ಲೂ ಕೂಡ ಒಂದು ಚೂರು ರಿಂಕಲ್ ಇಲ್ಲ. ಸ್ಯಾರಿ ಕ್ಲಾತುನು ನೋಡೋಕ್ಕೆ ನಿಮ್ಗೆ ಸಿಂಪಲ್ ಸ್ಯಾರಿ ಅನಿಸ್ತಾ ಇದೆ, ಬಟ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಕ್ಲಾತು. ನನಗೆ ಈ ಥರ ಕ್ಲಾತಲ್ಲಿ ಪ್ಲೇನು ಫ್ಯಾಬ್ರಿಕ್ಕು ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನನ್ನ ಹತ್ರ ಒಂದು ಯೆಲ್ಲೋ ಕಲರ್ ಸ್ಯಾರಿ ಇದೆ, ಅದರಲ್ಲಿ ಬ್ಲ್ಯಾಕ್ ಬುಟ್ಟ ಬುಟ್ಟ ಇದೆ. ಆ ಬುಟ್ಟನ ತೆಗೆದು ನಾನೊಂದು ಗೌನ ಸ್ಟಿಚ್ ಮಾಡ್ಕೋಬೇಕು ಅಂತ ತುಂಬ ನಮ್ಮ ಅಮ್ಮ ತುಂಬ ಸಲ ಕೇಳಿದ್ದಾರೆ, ಬಟ್ ನಂಗೆ ಕೊಟ್ಟಿಲ್ಲ. ನೋಡೋಣ ಯಾವಾಗಾದರೂ ಶೇರ್ನ ಮಾಡ್ಕೊತೀನಿ. ಇವಾಗ ನೋಡಿ ಈ ಥರ ಸ್ಟಿಫಾಗಿ ಕೂತಿದೆ ಮತ್ತು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲೂ ಕೂಡ ಒಂದು ಚೂರು ಕೂಡ ರಿಂಕಲ್ ಬರ್ದೇ ತುಂಬ ಚೆನ್ನಾಗಿ ಬಂದಿದೆ ಫಾಲ್ಸು. ಈ ಥರ ನೀವು ಕೂಡ ಹಾಕಿ ಅರ್ನ ಮಾಡ್ಬೋದು. ಇವಾಗ ನಾವು ಒಂದು ಬ್ಲೌಸ್ ಹೊಲಿದ್ರೇ ನಮಗೆ ದುಡ್ಡು ನಮಗಿದೆ. ದುಡ್ಡನ್ನ ನಾವು ಒಂದು ನಿಯತ್ತಾಗಿ ಯಾವ ಕೆಲಸ ಮಾಡಿದ್ರೂ ದುಡ್ಡನ್ನ ದುಡಿಬೋದು, ಓಕೆನಾ? ಈ ಥರ ಇತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ?